ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ಅವಿನ ಸಾರಂಗ ಪಕ್ಷಿಗಳೇಗೆ ನೆಟ್ಟನೆ ನಗುತ್ತಿವೆ, ಆ? ನವಿಲು ಸಾರಂಗ ಪಕ್ಷಿಗಳೇಗೆ ನೆಟ್ಟನೆ ನಗುತ್ತಿವೆ, ಒಂದು ಮಾಣಿಕ್ಯ ರತ್ನಗಳೇಗೆ ಥಳಥಳಿಸುತ್ತಿವೆ. ದೇವಲೋಕಾದಿ ಲೋಕವೇ ಬೆಳಗಿ ಧರೆಗಿಳಿದಂತಿದೆ. ದೇವಲೋಕಾದಿ ಲೋಕವೇ ಬೆಳಗಿ ಧರೆಗಿಳಿದಂತಿದೆ. ಎನಿತು ಈ ಕೃಷ್ಣನ ಸೊಬಗಿನ ವೈಭವ, ಎನಿತು ಈ ಕೃಷ್ಣನ ಸೊಬಗಿನ ವೈಭವ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, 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 ಇದು ಚಿತ್ರಕಲೆಗಳ ವೈಭವ. ಏನಿ ಭವ್ಯ ಭವನದ ಶೃಂಗಾರ ವೈಭವ, ಏನಿ ಭವನದ ಕಲಾಕೃತಿ, ಮತ್ತು ರಕ್ತ ವಜ್ರ ವೈಡೂರ್ಯಗಳಿಂದ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ದೃಷ್ಟಿ ಬೀರಿದೊಡೆ ವಿಶಿಷ್ಟ ವಿಶ್ವ ಸೃಷ್ಟಿಯನ್ನೇ ಅತೀವಾಗಿ ಕಂಗೊಳಿಸಿದೆಯಲ್ಲ ಈ ಮಾಧವನ ಅರಮನೆ. ಆ ಓ ಶಿಲಾಬಾಲಕಿಯರು, ಶಿಲಾಬಾಲಕಿಯರ ಭಾವಭಂಗಿಯ ತೋರಿ ಓರೆ ನೋಟದ ಬೀರಿ ಎನ್ನ ಶರೀರವನ್ನೇ ಬಡಿದಬಿಸ್ತಿದೆಯಲ್ಲ ಈ ವಾರಂಗನೆಯರ ಕುಡಿನೋಟ. ಆ ಬಳ್ಳಿಯಂತೆ ಬಳುಕುವ ನಡುವು, ಮಧುಚಂದ್ರನನ್ನೇ ಮೀರಿಸುವಂತಹ ಮಂದಹಾಸ, ನಕ್ಷತ್ರ ಪುಂಜಗಳಂತೆ ಹೊಳೆಯುತ್ತಿರುವ ನಯನಗಳು, ತೊಂಡೆ ಹಣ್ಣಿನಂತಹ ತುಟಿಗಳು, ಇವೆಲ್ಲವನ್ನು ನೋಡುತ್ತಿದ್ದರೆ ರಾಜಾದಿರಾಜ ನಾನೇ ಒಂದು ಸಾರಿ ಇಳಿಹತ್ತದೆ.
ಆಶ್ಚರ್ಯ, ಇದೇನು ಆಶ್ಚರ್ಯ! ಓಹೋ, ಇದೆಲ್ಲವೂ ಕೃಷ್ಣನ ಮಾಯೇ ಇರಬೇಕು. ಕೃಷ್ಣ, ಈ ನಿನ್ನ ಮಾಯಾ ಮಂದಿರವನ್ನು ನೋಡಿ ಬೆಚ್ಚಿ ಬೆರಗಾಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ. ನಾನಾರು ನಾನಾರು ಸಸಾರ ಪೃಥ್ವಿಯನ್ನೇ ಪರಿಪಾಲಿಸುತ್ತಿರುವ ಈ ಗಾಂಧಾರ ದೇವಿಯ ಗರ್ಭ ಸಂಜಾತ ಧೃತರಾಷ್ಟ್ರ ಪ್ರಿಯ ಪುತ್ರ, ಹಸ್ತಿನಾಪುರ ಮಣಿಮಕುಟ, ಕುರುರತ್ನ ಸಿಂಹಾಸನಾಧೀಶ್ವರನಾದ ನಾನು ನನ್ನ ಭವನಕ್ಕಿಂತಲೂ ನಿನ್ನ ಭವನವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ? ಇರಲಾರದು, ಇರಲಾರದು. ಇದೇನು, ನಾನು ಬಂದ ಕಾರ್ಯವನ್ನೇ ಮರೆತು ಈ ಗೊಲ್ಲನ ಭವನವನ್ನು ಹೊಗಳುತ್ತಿರುವನಲ್ಲ. ಸ್ವಲ್ಪ ಮುಂದೆ ಹೋಗಿ ನೋಡುವೆನು. ಓ ಸಾತ್ಯಕಿ ಮಹಾಪ್ರಭುಗಳು, ಸಾತ್ಯಕಿ, ಎಲ್ಲಿ ನಿನ್ನ ಕೃಷ್ಣನು?
ಕುರುರಾಜ, ಶ್ರೀಕೃಷ್ಣ ಪರಮಾತ್ಮರು ವಿಶ್ರಾಂತಿ ಪಡೆಯುತ್ತಾ ಇದ್ದಾರೆ. ಈ ಆಸ್ಥಾನದಲ್ಲಿ ಕುಳಿತುಕೊಳ್ಳಿ, ನೀನು ಎಚ್ಚರಗೊಳ್ಳುವರು.
ಹಸ್ತಿನಾವತಿಯಿಂದ ದ್ವಾರಕ್ಕೆ ಬಂದನು. ನಿನ್ನ ಕೃಷ್ಣನಿದ್ದ ಇವನು ಮುಗಿದಿಲ್ಲವೋ? ಇವನೆಂತ ನಿಶ್ಚಿತ ಪುರುಷನಯ್ಯ! ಆ ರಾಜ್ಯ ಕೋಶಾದಿ ಸಕಲ ಸಂಪತ್ತನ್ನೆಲ್ಲ ಅಣ್ಣನಾದ ಬಲಭದ್ರನಿಗೆ ಒಪ್ಪಿಸಿ ಈತನು ಮಾತ್ರ ಸುಖದ ಸಂಪತ್ತಿನಲ್ಲಿ ಹಾಯಾಗಿ ಮಲಗಿರುವನಲ್ಲ. ಇರಲಿ, ಯದುಪತಿಯು ಹಗಲು ವೇಳೆಯಲ್ಲಿ ನಿದ್ರಿಸುವುದೆಂದರೆ ಏನೋ ಒಂದು ರಹಸ್ಯವಿರಲೇಬೇಕು. ಅದೇನೇ ಆಗಲಿ, ಸಾತ್ಯಕಿ, ಒಂದು ಮಾತಿಗೆ ಸಾತ್ಯಕಿ.
ಅದೇನು ಮಹಾರಾಜ?
ಭಾರ್ಗವ ಕಾಳ್ಗಿಚ್ಚಿನಂತೆ ಕುರುಪಾಂಡವರ ಭೀಕರ ಸಂಗ್ರಾಮವು ಸನ್ನಿಹಿತದಲ್ಲಿರುವುದು. ಅದರಲ್ಲಿ ನೀವು ನನ್ನ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿನ್ನ ಉತ್ತರ?
ಅದಕ್ಕೊಂದು ಉತ್ತರ ಕೊಡಲು ಸಾಧ್ಯವಿಲ್ಲ ಮಹಾರಾಜ.
ಏಕೆ ಸಾಧ್ಯವಿಲ್ಲ ಸಾತ್ಯಕಿ?
ನಾವು ಶ್ರೀಕೃಷ್ಣ ಪರಮಾತ್ಮರ ಅಧೀನರು. ನಾವು ಕೃಷ್ಣ ಶ್ರೀಕೃಷ್ಣ ಪರಮಾತ್ಮರು ಎಲ್ಲಿರುವರೋ ನಾವು ಕೂಡ ಅಲ್ಲೇ ಇರುವರು.
ಭಲೆ ಭಲೆ ಸಾತ್ಯಕಿ, ಪ್ರಶ್ನೆಗೆ ತಕ್ಕ ಉತ್ತರ ನೀಡಿರಿ. ಶ್ರೀಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದ್ದೇ ಆದಲ್ಲಿ ಯಾವ ಸೈನ್ಯ ಸಹಾಯವನ್ನೇ ಪಡೆದುಕೊಂಡು ಬರುವೆನು. ನಾನು ನಾನು ಕ್ಷಣಕಾಲ ವಿಶ್ರಮಿಸಿಕೊಂಡು ಆನಂತರ ಹೋಗುವೆನು.
ಈ ಪೀಠದಲ್ಲಿ ಕುಳಿತುಕೋ.
ಛೆ! ಏನು ಆಶ್ಚರ್ಯ! ಕ್ಷಣಕಾಲ ನನ್ನ ಬುದ್ಧಿಗೆ ಏನಾದರೂ ಮೋಹ ಕವಿತೆ ಅಥವಾ ಈ ಕೃಷ್ಣನ ಸಾನ್ನಿಧ್ಯವೇನಾದರೂ ನನ್ನ ತೇಜಸ್ಸಿಗೆ ಕಳಂಕ ತಂದಿದೆ. ಕ್ಷತ್ರಿಯ ಕುಲವನಾಮನು, ಅರ್ಥಜನ ಪರಿಪಾಲಕನು, ವೈಭವ ವಿಖ್ಯಾತಿಯಿಂದ ಕೂಡಿ ಮೇರು ಸದೃಶದಂತೆ ಕಂಗೊಳಿಸುತ್ತಿರುವ ಭೂಪಾಲಕನಾದ ನಾನು ಈ ಗೋಪಾಲ ಪಾದದಡಿಯಲ್ಲಿ ಛೆ! ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠ ಹಾ ಶಿರೋಪಾಸದಲ್ಲಿರುವುದು.
ಸಾತ್ಯಕಿ.